ನಮ್ಮ ದೇಶದಲ್ಲಿ ನಾವು ಹೇಳ್ತೇವೆ, ಮೊದಲನೇ ಸಿಪಾಯಿ ಸ್ವಾತಂತ್ರ್ಯದ ಚಳವಳಿ ಹದಿನೆಂಟುನೂರ ಐವತ್ತೇಳು ಸಿಪಾಯಿ ದಂಗೆ ಅಂತ ಇತಿಹಾಸದಲ್ಲಿ ನಮೂದನ್ನ ಮಾಡ್ತಾರೆ. ಆದರೆ ಕರ್ನಾಟಕದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ದು ಪ್ರಥಮವಾಗಿ nineteen twenty four Kittur Chennamma. Kittur Chennamma ಅವರು ಬ್ರಿಟಿಷರ ವಿರುದ್ಧ ಮೊದಲನೇ ಹೋರಾಟ ಮಾಡಿದಂಥವ್ರು. ತದನಂತರ ಟಿಪ್ಪು ಸುಲ್ತಾನ್ ಹೋರಾಟ ಮಾಡಿದ ಉದಾಹರಣೆಗಳಿದ್ದಾವೆ. ಇದನ್ನೆಲ್ಲನ ಬಿಟ್ಬಿಡ್ತಾರೆ. ಏಯ್ಟೀನ್ ಫಿಫ್ಟಿ ಸೆವೆನ್ನಿಂದ ಪ್ರಾರಂಭ ಆಯಿತು ಅಂತ ಹೇಳಿ ಬರೀತಾರೆ. ಆದ್ರೆ ಇವು ಕೂಡ ದಾಖಲಾತಿ ಆಗಬೇಕು. ಹದಿನೆಂಟುನೂರ ಐವತ್ತೇಳರಲ್ಲಿ ಸಿಪಾಯಿ ದಂಗೆ ಹಿಂದೂ ಮತ್ತು ಮುಸ್ಲಿಂ ಜನಾಂಗ ಎಲ್ಲ ಒಂದಾಗಿ ಹೋರಾಟ ಮಾಡಿದರು. ಇಡೀ ದೇಶದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಹಿಂದೂ ಮತ್ತು ಮುಸ್ಲಿಮರೆಲ್ಲರೂ ಸೇರಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ದು. ಅದಕ್ಕೆ ಅದರ ಇತಿಹಾಸಕ್ಕೆ ನಾನು ಹೋಗಲ್ಲ, ಎಲ್ಲರೂ ಓದಿರ್ತೇವೆ. ಸಿಪಾಯಿ ದಂಗೆ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ ಈಗಾಗಲೇ. ತದನಂತರ ಈ ಸ್ವಾತಂತ್ರ್ಯದ ಹೋರಾಟ ಪ್ರಾರಂಭ ಆಗಿ ಸ್ವಾತಂತ್ರ್ಯದ ಹೋರಾಟದ ಸಲುವಾಗಿಯೇ ಅವತ್ತು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಹುಟ್ಕೊಳ್ತು, ಈ ದೇಶದ ಸ್ವಾತಂತ್ರ್ಯದ ಚಳವಳಿಗಾಗಿ. ಅದರಲ್ಲಿ ಬಹಳಷ್ಟು ಜನ ಪ್ರಮುಖರು, ಮುಖ್ಯವಾಗಿ ಪೂಜ್ಯ ಮಹಾತ್ಮ ಗಾಂಧೀಜಿಯವರು, ಸುಭಾಷ್ ಚಂದ್ರ ಬೋಸ್ ಅವರು, ಲೋಕಮಾನ್ಯ ತಿಲಕರು, ಸರ್ದಾರ್ ವಲ್ಲಭಾಯಿ ಪಟೇಲರು, ಪಂಡಿತ್ ಜವಾಹರ್ಲಾಲ್ ನೆಹರೂರವರು, ಹೀಗೆ ಬಹಳಷ್ಟು ಜನ, ಇನ್ನೂ ಸಾವಿರಾರು ಜನ ಇದ್ದಾರೆ ಮಹನೀಯರು ಚಳವಳಿಯ ನೇತೃತ್ವವನ್ನು ವಹಿಸಿ ಮತ್ತು ನಮ್ಮ ದೇಶದ ಎಲ್ಲ ಭಾಗಗಳಲ್ಲಿ ಸ್ಥಳೀಯವಾಗಿ ನಾಯಕರು ಹೋರಾಟ ಮಾಡಿದರು, ತಮ್ಮ ಪ್ರಾಣತ್ಯಾಗ ಮಾಡಿದರು. ಅದರಲ್ಲಿ ಕರ್ನಾಟಕದಲ್ಲಿ ಕೂಡ ಎಷ್ಟೊಂದು ಹೆಸರುಗಳನ್ನು ನೀವು ಕೇಳ್ತೀರಿ. ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಮೈಲಾರ್ ಮಹಾದೇವ್ ಇರ್ಬೋದು, ಹೀಗೆ ಹಲವಾರು ಇನ್ನೂ ಹೆಸರುಗಳನ್ನು ನಾವು ನೋಡ್ತೇವೆ. ನಮ್ಮ ಇಲ್ಲಿ ಸ್ಥಳೀಯವಾಗಿ ಕೂಡ ಸಾಕಷ್ಟು ಹಿರಿಯರು ಹೋರಾಟವನ್ನು ಮಾಡಿದ ಫಲವಾಗಿ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದು ಅಂದರೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಇಂಗ್ಲಿಷ್ ಕ್ಯಾಲೆಂಡರ್ ಹನ್ನೆರಡು ಗಂಟೆಗೆ ದಿನ ಪ್ರಾರಂಭ ಮಾಡ್ತಾರೆ, ಗ್ರೀನ್ವಿಚ್ ಟೈಮ್ಸ್ ಅಂತ ಕರೀತೇವೆ. ಅವಾಗ Mysuru Mysuru C M constituency Varuna, ಹಿಂದೆ ನಾನೇ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಇದ್ದಾಗ ಅಲ್ಲೊಂದು ತಳಕಲ್ಲೂರು ಒಂದು ಮಾಡಿದೆ, ದೇಶಪಾಂಡೆ ಅವರು ಒಂದು ಮಾಡಿದರು. ಇವತ್ತು ಮತ್ತೆ ಕೌಶಲ್ಯಾಭಿವೃದ್ಧಿ ಕೇಂದ್ರಕ್ಕೆ ನೂರ ಇಪ್ಪತ್ತು ಕೋಟಿ ರೂಪಾಯಿ ಕೊಡಿಸಿದ್ದೇವೆ ಬಜೆಟ್ನಲ್ಲಿ. ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದೀವಿ ಅದನ್ನು. ಪ್ರತಿ ವರ್ಷ ಎರಡೂವರೆ ಸಾವಿರ ವಿದ್ಯಾರ್ಥಿಗಳು ಅಲ್ಲಿ ಅರವತ್ತು ಟ್ರೇಡ್ಸ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಡಿಫ್ರೆಂಟ್. ಈಗ ಏನ್ ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಇದೆ, ಹಂಡ್ರೆಡ್ ಪರ್ಸೆಂಟ್ ಜಾಬ್ ಸಿಗುತ್ತೆ ಅಲ್ಲಿ. ಹಂಡ್ರೆಡ್ ಪರ್ಸೆಂಟ್ ಜಾಬ್ ಅಂದ್ರೆ ಬರೇ ಕ್ಲರ್ಕು ಅಥವಾ ಯಾವುದೋ ತಹಸೀಲ್ದಾರರು ಅಥವಾ ಇದಾಗೋದು ಅಲ್ಲ, ಬೇರೆ ಬೇರೆ ವಲಯಗಳಲ್ಲಿ ಕೈಗಾರಿಕೆಗೆ ಸಂಬಂಧಪಟ್ಟಂತ ಇದರಲ್ಲಿ ಅಲ್ಲಿ ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಮಾಡಿದ್ದಾರೆ. ಸುಮಾರು ಒಂದು ಲಕ್ಷದಿಂದ ಎರಡು ಲಕ್ಷ ರೂಪಾಯಿ ದುಡಿಯುವಂತ ಕೌಶಲ್ಯಗಳನ್ನು ಅಲ್ಲಿ ತಿಳಿಸ್ಕೊಡ್ತಾರೆ, ಉಚಿತ ವಸತಿ ಕೊಡ್ತಾರೆ. But everybody talk about engineering college. Engineering ಕಾಲೇಜ್ಗಿಂತ ಹತ್ತು ಪಟ್ಟು ಮಹತ್ವದ್ದು ಕೌಶಲ್ಯ ಅಭಿವೃದ್ಧಿ ಕೇಂದ್ರ. ಅದ್ರ ಹೋಗಿ ನೋಡಿ ಬರ್ರಿ, ಒಳಗಡೆ ಕ್ಯಾಂಪಸ್ ಹೇಗಿದೆ. It is one of the best campus in India. ಯಾವುದು ಕೌಶಲ್ಯ ಅಭಿವೃದ್ಧಿ ಕೇಂದ್ರ. ಇದು ಬಹಳ ಜನರಿಗೆ ಗೊತ್ತಿಲ್ಲ, ನಮ್ಮ ಕರ್ನಾಟಕದಲ್ಲಿ ಗೊತ್ತಿಲ್ಲ, ನಮ್ಮವರೆಗೂ ಗೊತ್ತಿಲ್ಲ. It is better than Orissa. ಪ್ರಧಾನಮಂತ್ರಿ, ನಾನು ಮೊನ್ನೆ ಒರಿಸ್ಸಾ ಹೋಗಿದ್ದೆ ಕಳೆದ ವಾರ. ಒರಿಸ್ಸಾ ಭುವನೇಶ್ವರದಲ್ಲಿ ಏನ್ ಮಾಡಿದ್ದಾರೆ, we are much better than Odisha, Government of ಇಂಡಿಯಾಕ್ಕಿಂತ. ಈಗ ಮತ್ತೆ ನೂರ ಇಪ್ಪತ್ತು ಕೋಟಿ ಕೊಡಿಸಿದ್ದೇವೆ, ಸಿದ್ದರಾಮಯ್ಯನವರು ಈ ಬಜೆಟ್ನಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ಮತ್ತೊಂದು ಮಾಡ್ತಾ ಇದ್ದೇವೆ. ಈಗೆಲ್ಲ ಹೈಸ್ಕೂಲ್.